ಹಾಗೆ ಎಂಟ್ರಿಯಿಂದ ಒಂದು ಸ್ವಲ್ಪ ಮುಂದೆ ಬಂದರೆ ಇಲ್ಲೊಂದು ಹಳೆಯದಾದಂಥ ಒಂದು ದೇವಸ್ಥಾನವನ್ನು ನಾವು ನೋಡ್ಬೋದು. ಇದು ಕೂಡ ಕೋಟೆಯ ಒಳಗಡೆ ಇರುವಂಥ ಒಂದು ಮುಖ್ಯ ದೇವಸ್ಥಾನ. ನೋಡ್ಬೋದು, ಇದರ ವಾಸ್ತುಶಿಲ್ಪವನ್ನು ನೋಡ್ಬೋದು ನಾವು. ಎಷ್ಟು ಸುಂದರವಾದ ವಾಸ್ತುಶಿಲ್ಪವನ್ನು ಮಾಡಿದ್ದಾರೆ ಆಗಿನ ಕಾಲದಲ್ಲಿ.
അവിടുന്ന് കാണും ഇത്.
ನೋಡ್ಬೋದು ನೀವು, ಎಲ್ಲ ಬಿದ್ದೋಗಿದೆ.
ഇതിന്റെ മേലെ ഫോട്ടോ, ഒരു ഫോട്ടോ.
ನಮ್ಮ ಸ್ನೇಹಿತರು ಆದಷ್ಟು ಕೈಲಾದಷ್ಟು ಎಲ್ಲ ಕ್ಲೀನ್ ಮಾಡ್ತಿದ್ದಾರೆ ಸ್ವಲ್ಪ.
ಈ ಥರ ಹಿಂಗ್ ಬಂದು ಹಿಂಗ್ ಅರ್ಧ ತಿಂದಾಕ್ಬಿಟ್ಟವ್ರೆ ಅಥವಾ ಮಾರಿಬಿಟ್ಟು.
ನೀವು ನೋಡ್ಬೋದು, ಇಲ್ಲೊಂದು ಆನೆಯ ಒಂದು ವಿಗ್ರಹವನ್ನು ನೋಡ್ಬೋದು. ಎರಡೂ ಕಡೆ ಇತ್ತು ಅನಿಸುತ್ತೆ, ಆದರೆ ಒಂದು ಸೈಡ್ ಮಾತ್ರ ಇದೆ, ಅದು ಅರ್ಧ ಕಟ್ಟಾಗಿದೆ. ಎಲ್ಲ ಪರಕೀಯರ ದಾಳಿನೋ ಅಥವಾ ಏನೋ ಗೊತ್ತಿಲ್ಲ, ಆದರೆ ಎಲ್ಲ ಬಿದ್ದೋಗಿದೆ, ಕಟ್ಟಾಗಿದೆ.
ಮೊಘಲರು.
ನೋಡ್ಬೋದು ನೀವು ಎಷ್ಟು ಸುಂದರವಾದ ವಿಗ್ರಹವನ್ನು ಹಾಳು ಮಾಡಿದ್ದಾರೆ ಅಂತ. ಹಾಗೆ ಎರಡೂ ಬದಿಯಲ್ಲಿ ಜಯ ಮತ್ತು ವಿಜಯ ದ್ವಾರಪಾಲಕರನ್ನು ನಾವು ನೋಡ್ಬೋದು. ಎಂಟ್ರೆನ್ಸಲ್ಲೇ ಸುಂದರವಾದ ಒಂದು ವಿಗ್ರಹ ಕೆತ್ತನೆಯನ್ನು ನೋಡ್ಬೋದು. ಹಾಗೆ ಎಂಟ್ರಿ ನೋಡ್ತಾ ಇದ್ದೀರಾ ನೀವು, ಎಲ್ಲ ಹಳೆಯದಾದ ಒಂದು ಗೋಡೆ ಎಲ್ಲ ಬಿದ್ದೋಗಿದೆ. ಹಾಗೆ ಇಲ್ಲೇನು ನೋಡ್ತಾ ಇದ್ದೀರಾ ನೀವು, ಇದು ಡೋರ್ಗಳನ್ನು ಲಾಕ್ ಮಾಡುವಂತಹ ಒಂದು ಹೋಲ್ಗಳನ್ನ ನಾವು ನೋಡ್ಬೋದು. ಈ ಕಡೆ ನೋಡ್ಬೋದು, ಒಂದು ಕಾಲದಲ್ಲಿ ಬಹಳ ಸುಂದರವಾಗಿರುವಂಥ ದೇವಸ್ಥಾನ ಇವತ್ತು ಬಿದ್ದು ಒಂದು ಹಾಳು ಮನೆಯ ರೀತಿ ಕಾಣಿಸ್ತಿದೆ. ಹಾಗೆ ಇದು ಎರಡನೇ ಎಂಟ್ರೆನ್ಸು, ಎರಡನೇ ಬಾಗಿಲನ್ನು ನೋಡ್ತಾ ಇದ್ದೀರಾ. ಈ ಕಡೆಯೂ ಸಹ ದ್ವಾರಪಾಲಕರನ್ನು ನಾವು ನೋಡ್ಬೋದು. ಮತ್ತು ಈ ಕಡೆ ಶಿಲಾಬಾಲಕಿಯರನ್ನು ಕೆತ್ತಿದ್ದಾರೆ, ಎರಡು ಕಡೆ ಇದೆ. ಹಾಗೆ ಇಲ್ಲಿ ಬಾಗಿಲಿನ ಮೇಲೆ ಒಂದು ಗಜಲಕ್ಷ್ಮಿಯ ವಿಗ್ರಹವನ್ನು ನಾವು ನೋಡ್ಬೋದು.
ಮತ್ತು ಇದು ಮೂರನೇ ಬಾಗಿಲು. ಈ ಕಡೆಯೂ ಕೂಡ ಎರಡು ದ್ವಾರಪಾಲಕರನ್ನು ನಾವು ನೋಡ್ಬೋದು. ಮತ್ತು ಇದು ನಾಲ್ಕನೇ ಬಾಗಿಲಿನಲ್ಲಿ ಇದು ಗರ್ಭಗೃಹ. ಇಲ್ಲಿ ನರಸಿಂಹಸ್ವಾಮಿಯ ಒಂದು ವಿಗ್ರಹವನ್ನು ಇಟ್ಟಿದ್ದಾರೆ. ನೋಡ್ಬೋದು ಎಷ್ಟು ಸುಂದರವಾಗಿದೆ ಅಂತ. ಈ ದೇವರ ವಿಗ್ರಹ ಇದ್ದರೂ ಕೂಡ ಈ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಿಲ್ಲ, ಎಲ್ಲ ಬಿದ್ದೋಗಿದೆ. ಈ ಕಡೆನೂ ಕೂಡ ಎಲ್ಲ ಬಿದ್ದೋಗಿದೆ. ಆದರೂ ಕೂಡ ಸರ್ಕಾರದ ನಿರ್ಲಕ್ಷ್ಯ ಎಷ್ಟು ಇದೆ ಅಂತ ನೋಡ್ಬೋದು ನೀವು. ಸರ್ಕಾರ ಎಷ್ಟು ನಿರ್ಲಕ್ಷ್ಯ ಮಾಡಿದ್ದಾರೆ ನೋಡಿ. ಇಲ್ಲೇನು ನೋಡ್ತಾ ಇದ್ದೀರಾ ನೀವು, ಇಲ್ಲಿ ದೀಪಗಳನ್ನು ಇಡೋದಕ್ಕೆ ಒಂದು ಮಾಡಿರುವಂತಹ ಸ್ಥಳಗಳಿವು. ಇದು ನೀವೇನು ನೋಡ್ತಾ ಇದ್ದೀರಾ ಈಗ, ಇದು ಎಕ್ಸಿಟ್, ಅದು ಎಂಟ್ರಿ. ಮತ್ತು ಆ ಕಡೆ ದೇವರನ್ನು ನೋಡ್ಕೊಂಡು ಬಂದು ಈ ಕಡೆಯಿಂದ ಬಂದು ಇದು ಎಕ್ಸಿಟ್ ಆಗಿದೆ. ಎಕ್ಸಿಟ್ ಆಗಿ ಮತ್ತೆ ಆ ಕಡೆ ಹೋದರೆ ಮತ್ತೊಂದು ದೇವಸ್ಥಾನ ಇದೆ, ಅದನ್ನು ತೋರಿಸ್ತೀನಿ ಬನ್ನಿ. ಇವ್ಯಾವ ಒಬ್ರು ಇದ್ದಾರಲ್ಲಣ್ಣ, ಇವ್ಯಾವ ಇದ್ದಾವೆ.
ಎಲ್ಲಿಗೋ ಬಂದಾಗ ಕಿತ್ತೋದ್ ನನ್ನ ಮಕ್ಕಳು ಇಂಗ್ಲೀಷ್.
ಹಾಗೆ ಆ ದೇವಸ್ಥಾನವನ್ನು ನೋಡಿಕೊಂಡು ಈ ಕಡೆ ಬಂದರೆ ಪಕ್ಕದಲ್ಲೇ ಮತ್ತೊಂದು ದೇವಸ್ಥಾನ ಇದೆ, ನೋಡ್ಬೋದು ನೀವು. ಇದು ಸೇಮ್ ದೇವಸ್ಥಾನ. ಇಲ್ಲೂ ಕೂಡ ಈ ದೇವಸ್ಥಾನದಲ್ಲೂ ಕೂಡ
13ನೇ ಶತಮಾನದ ಈ
ನೋಡ್ಬೋದು ನೀವು. ಈಗ ಆ ಕಡೆ ಈ ಕಡೆ ಈ ದೇವಸ್ಥಾನದಲ್ಲಿ ಶಿಲಾಬಾಲಕಿಯರು ಅಥವಾ ದ್ವಾರಪಾಲಕಿಯರು ಅಂತ ಹೇಳ್ಬೋದು, ಆ ವಿಗ್ರಹವನ್ನು ಕಿತ್ತಿದ್ದಾರೆ. ಇದನ್ನು ನೋಡ್ತಾ ಇದ್ರೆ ನನಗೆ ಅನಿಸಿದ ಏನಂದರೆ, ಇದು ಒಂದು ಎಣ್ಣ ದೇವರಿಗೆ ಮೀಸಲಾಗಿರುವಂತಹ ದೇವಸ್ಥಾನ ಇರ್ಬೋದು ಅಂತ ಅನಿಸುತ್ತೆ. ನೋಡಿ, ನೀವು ಈಗ ಒಳಗಡೆ ಹೋಗ್ತೀನಿ. ಇದು ಏನು ನೋಡ್ತಾ ಇದ್ದೀರಾ ನೀವು, ಇದು ಒಂದು ಗರ್ಭಗೃಹ, ಗರ್ಭಗುಡಿಯನ್ನು ನೋಡ್ತಾ ಇದ್ದೀರಾ ನೀವು. ಇಲ್ಲೂ ಕೂಡ ಎಲ್ಲ ಶಿವಲಿಂಗ ಇತ್ತು ಅನಿಸುತ್ತೆ. ಅದನ್ನು ಕೂಡ ಎಲ್ಲ ಕಿತ್ತಾಕಿದ್ದಾರೆ. ಆಲ್ಮೋಸ್ಟ್ ಎಲ್ಲ ಬಿದ್ದೋಗಿದೆ, ಎಲ್ಲ ದೊಗ್ದು ಬಿಟ್ಟಿದ್ದಾರೆ. ನಿಧಿ ಆಸೆಗೆ ಎಲ್ಲ ದೊಗ್ದಿದ್ದಾರೆ, ನೋಡ್ಬೋದು ನೀವು.
ಫ್ಲಾಶ್ ಫ್ಲಾಶ್.
ಶಿವಲಿಂಗದ ಒಂದು ಪೀಠವನ್ನು ನೀವು ನೋಡ್ತಾ ಇದ್ದೀರಾ, ನೋಡ್ಬೋದು. ಎಲ್ಲ ಬಿದ್ದೋಗ್ಬಿಟ್ಟಿದೆ.
ಬಾವಲಿ.
ಆ ಕಡೆ ಮೇಲ್ಗಡೆ ನೋಡ್ಬೋದು, ಕಮಲವನ್ನು ಕೆತ್ತಿದ್ದಾರೆ ಮೇಲ್ಗಡೆ ಗೋಪುರಕ್ಕೆ. ಅಲ್ಲಿ ನೋಡ್ತಾ ಇದ್ದೀರಾ ನೀವು, ಬಾವುಲಿಗಳ ವಾಸಸ್ಥಾನ ಆಗ್ಬಿಟ್ಟಿದೆ ಇದು. ಬಾವುಲಿಗಳನ್ನು ನೋಡ್ತಾ ಇದ್ದೀರಾ ನೀವು ಆ ಕಡೆ ಈ ಕಡೆ. ಹೊರಗಡೆ ನೋಡ್ಬೋದು ನೀವು ಈಗ. ಮೇಲ್ಗಡೆ ಎಲ್ಲ ಕೂಡ ಕಲ್ಲುಗಳನ್ನು ಹಾಕಿ ಬಹಳ ಗಟ್ಟಿಮುಟ್ಟಾಗಿ ದೇವಸ್ಥಾನವನ್ನು ಮಾಡಿದ್ದಾರೆ. ನೋಡ್ಬೋದು, ಡಿಸೈನ್ ಕಲ್ಲುಗಳನ್ನ ಹಾಕಿದ್ದಾರೆ ಇಲ್ಲಿ. ಎಲ್ಲ ಒಂದೇ ಥರ ಹಾಕಿಲ್ಲ, ಬೇರೆ ಬೇರೆ ರೀತಿಯ ಕಲ್ಲುಗಳನ್ನು ಹಾಕಿ ಇಂಟರ್ಲಾಕ್ ಥರ ಮಾಡಿದ್ದಾರೆ ಇದು. ನೋಡಿ, ಈ ಕಡೆ ಒಂದು ಪಕ್ಕದಲ್ಲಿ ಕೂಡ ಒಂದು ದೇವಸ್ಥಾನವನ್ನು ನಾವು ನೋಡ್ಬೋದು. ಚಿಕ್ಕದಾದ ಒಂದು ದೇವಸ್ಥಾನ ಇದೆ. ಇದು ನೀವೇನು ಮೇನ್ ದೇವಸ್ಥಾನ ನೋಡಿದ್ರಿ, ಅದರ ಗೋಪುರವನ್ನು ನೀವು ನೋಡ್ತಾ ಇದ್ದೀರಾ. ತುಂಬ ಸುಂದರವಾದ ಒಂದು ಕೈಚಳಕವನ್ನು ನಾವು ನೋಡ್ಬೋದು. ಇಲ್ಲಿ ಹಾಗೆ ಗೋಡೆಯ ಮೇಲೆ ಹಿಂಬದಿಯಲ್ಲಿ ಆನೆಯನ್ನು ಕೆತ್ತಿದ್ದಾರೆ. ಚಿಕ್ಕದಾದ ಆನೆಯ ವಿಗ್ರಹವನ್ನು ಕೆತ್ತಿದ್ದಾರೆ. ನೋಡ್ಬೋದು ಆನೆಯ ವಿಗ್ರಹ. ನೋಡಿ, ಮೇಲ್ಗಡೆ ಎಲ್ಲ ಕೂಡ ಗಿಡಗಳು ಬೆಳ್ಕೊಂಡಿದ್ದಾವೆ ಆಲೆ. ಸುಮಾರು ಇನ್ನೊಂದು 10 ವರ್ಷಗಳಲ್ಲಿ ಎಲ್ಲ ಇದು ಕೂಡ ಇರಲ್ಲ. ಅಷ್ಟರೊಳಗಡೆ ಬಂದು ಯಾರೆಲ್ಲ ನೋಡಿಲ್ಲ ಬಂದು ನೋಡ್ಕೊಳ್ಳಿ. ಹಾಗೆ ಇಲ್ಲಿ ಕೆಳಗಡೆ ಒಂದು ಮೀನಿನ ಆಕೃತಿಯನ್ನು ಕೆತ್ತಿದ್ದಾರೆ. ಇದರ ಅರ್ಥ ಇಲ್ಲೇ ಹಿಂಬದಿಯಲ್ಲಿ ಎಲ್ಲಾದರೂ ನೀರಿನ ಸೆಲೆ ಇರ್ಬೋದು ಅಥವಾ ನೀರಿನ ಒಂದು ಸೆಲೆಯನ್ನು ನಾವು ನೋಡ್ಬೋದು ಅಂತ ಅರ್ಥ. ಹಾಗೆ ಇಲ್ಲಿ ಒಂದು ಕೋತಿಯ ವಿಗ್ರಹವನ್ನು ಕೆತ್ತಿದ್ದಾರೆ. ಕೋತಿಯ ವಿಗ್ರಹ ಅಥವಾ ಕ್ಲೀನಾಗಿ ಕಾಣಿಸ್ತಾ ಇಲ್ಲ ಇದು. ಇದು ಇಲ್ಲಿ ಸರ್ಪ ಇರೋದ್ರಿಂದ ಇದು ಸರ್ಪವನ್ನು ಆಡಿಸುವಂಥ ವ್ಯಕ್ತಿ ಇರ್ಬೋದು, ಆವಾಡಿಗ ಅಂತ ಅನಿಸುತ್ತೆ. ನೋಡ್ಬೋದು, ಅವನ ಕೈಯಲ್ಲಿ ಒಂದು ಪುಂಗಿಯನ್ನು ನಾವು ನೋಡ್ಬೋದು. ಪುಂಗಿಯನ್ನು ಇಟ್ಕೊಂಡಿದ್ದಾನೆ ಅಂದರೆ ಇದು ಆವಾಡಿಗ ಅಂತ ಸ್ಪಷ್ಟ ಆಗ್ತಾ ಇದೆ. ಹಾಗೆ ಇಲ್ಲೊಂದು ಮೇಲ್ಗಡೆ ಒಂದು ಕೋತಿಯನ್ನು ಕೆತ್ತಿದ್ದಾರೆ. ಕೋತಿಯ ವಿಗ್ರಹವನ್ನು ನೋಡಿದ್ರಲ್ವಾ?
ಮತ್ತೊಂದು ಪಕ್ಕದ ದೇವಸ್ಥಾನ ತೋರಿಸಿದ್ನಲ್ವ, ಆ ದೇವಸ್ಥಾನದ ಹಿಂದಗಡೆ ಮತ್ತೊಂದು ಬೃಹತ್ತಾದ ಒಂದು ಸರ್ಪದ ಒಂದು ಚಿತ್ರವನ್ನು ಕೆತ್ತಿದ್ದಾರೆ. ನೋಡ್ಬೋದು ನೀವು ಎಷ್ಟು ಬೃಹತ್ತಾದ ಒಂದು ಸರ್ಪದ ವಿಗ್ರಹ ಅಂತ. ಇಲ್ಲಿಗೆ ನಾನು ಹೇಳೋದು ಏನಂದರೆ, ಇಲ್ಲಿಗೆ ಬೇಸಿಗೆ ಕಾಲದಲ್ಲಿ ಬಂದರೆ ಈ ಹುಲ್ಲೆಲ್ಲ ಇರಲ್ಲ, ಆಗ ಎಲ್ಲ ಕೂಡ ಚೆನ್ನಾಗಿ ನೋಡ್ಬೋದು, ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಕೊಂಡಿದ್ದೀನಿ ನಾನು. ಯಾರಾದರೂ ಬರೋಂಗಿದ್ರೆ ಸ್ವಲ್ಪ ಬೇಸಿಗೆ ಕಾಲದಲ್ಲಿ ಬನ್ನಿ, ಆಗ ಎಲ್ಲ ಕೂಡ ಆ ಕಡೆ ಎಲ್ಲ ನೋಡಿ ಹಿಂದಗಡೆ ಎಲ್ಲ ಹೋಗಿ ನೋಡ್ಬೋದು. ಈಗ ನಾನು ಒಂದು ಇದು ಹಿಂದಗಡೆ ತೋರಿಸ್ತಾ ಇದ್ದೀನಿ, ಏನೋ ಟ್ರೈ ಮಾಡ್ತಾ ಇದ್ದೀನಿ, ಹಿಂದ್ಗಡೆ ಹೋಗ್ತಾ ಇದ್ದೀನಿ. ಇದೆಲ್ಲ ನೋಡ್ಬೋದು ನೀವು ಎಷ್ಟು ಹುಲ್ಲು ಬೆಳೆದಿದೆ ನೋಡ್ಬೋದು. ಹಿಂದ್ಗಡೆ ಒಂದು ವಿಗ್ರಹವನ್ನು ಕೆತ್ತಿದ್ದಾರೆ, ಅವು ಯಾವುದು ವಿಗ್ರಹ ಅಂತ ಗೊತ್ತಿಲ್ಲ, ಗೊತ್ತಿದ್ರೆ ಕಮೆಂಟ್ ಮಾಡಿ. ನೋಡ್ಬೋದು ನೀವು.